ದೊಡ್ಡ ಕಿರಿಕ್ ನಡೀತೈತೆ.
ಹ್ಮ್ ಗಾಂಧಿ ಗಲಾಟೆಗಳೇ ಇವಾಗ, ರಕ್ತ ಸುರಿಯೋದೆ ಇವಾಗ.
ಓ ಯಾಕೆ ಮೆತ್ತಿಗೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಯಾಕೆ ಮಾತಾಡೋದು?
ವಿಂಡೀಸ್ ಅಲ್ಲಿ ಅವನ ಅವ್ರ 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 ಬರ್ಡ್ಸ್ ಜೊತೆ
ಅವ್ರು ಬೇಕಂತಾನೆ ಮಾತಾಡ್ತಾರೆ, ಏನಾದ್ರು ಹೇಳ್ಬೇಕಂತಾನೆ ಮಾತಾಡ್ತಾರೆ. ನಾವು ನಮ್ಮ ವಾಯ್ಸ್ ಡಾಮಿನೇಟ್ ಮಾಡ್ಬೇಕು ಅವ್ರ ಮೇಲಕ್ಕೆ, ಅದಕ್ಕೋಸ್ಕರ ನಾವು ಹೋಗ್ತಾ ನೋಡಿ ಅಲ್ಲಿ ವಿಂಡೀಸಲ್ ಕರೆಕ್ಟ್.
ಅವ್ರು ಬರ್ಡ್ಸ್ ಜೊತೆ ಆಟ ಆಡ್ತಾ ಇದಾರೆ, ನಾವು ಬ್ಯಾಟ್ಗಳ.
ಬೆಂಗಳೂರು ದಾಟಿ ಇವಾಗ ಆಕ್ಚುಲಿ ತಮಿಳ್ನಾಡಲ್ಲಿ ಇದೀವಿ ನಾವು. ಬಾರ್ಡರ್ ಕ್ರಾಸ್ ಮಾಡಾಗಿದೆ ನಾವು. ಓಷನ್ ಗರ್ಲ್ಸ್ ನಮಸ್ಕಾರ, welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ನಿಂತ್ಕೊಂಡಿದ್ದೀನಿ, ಹೊರಡಬೇಕು. ಹೊರಡೋಕ್ಕಿಂತ ಮುಂಚೆ ನಮ್ಮ ಮನೆ ಗೇಟ್ ತೆಗಿಬೇಕು, because ನಮ್ಮ ಮನೆ ಗೇಟ್ ಲಾಕ್ ಹಾಕ್ಬಿಟ್ಟಿರ್ತಾರೆ. ನಾನು ಹೊರಗಡೆ ಹೋಗಲ್ಲ ಯೂಶಲ್ ಆಗಿ, ನಮ್ಮ ಆಶಿ ನೆತ್ತಲ್ಲ ಅಂದ್ಬಿಟ್ಟು. ಬಟ್ ಆಲ್ಮೋಸ್ಟ್ ಒಂದು ಎರಡು ಮೂರು ದಿನ, ಓಕೆ ಒಂದು ವಾರದಿಂದ ಅಂದ್ಕೊಳ್ಳಿ. ಸೊ ಅಪ್ರೂವ್ ಮಾಡ್ತಾ ಇದ್ದೀನಿ ರಾಂಗು ಅಂತ. ಇವತ್ತು ಕೂಡ ನಮ್ಮ ಆಶಿನೇ ತೆಗಿತಾ ಇರೋದು. ಹೋಗೋಣ ಬನ್ನಿ. ಸುಮಾರು ಜನ ಕೇಳ್ತಾ ಇದ್ರಿ ಏನಾಯಿತು, ಯಾಕೆ ಮೀಟ್ ಆಗ್ತಾಯಿಲ್ಲ, ಯಾಕೆ ಮೀಟ್ ಆಗ್ತಾಯಿಲ್ಲ ಅಂತ. ಕೊನೆಗೂ ಟೈಮ್ ಬಂದಿದೆ. ನಮ್ಮ ವಿಕಾಸ್ ಅಣ್ಣ ಮತ್ತು ಅಭಿಬ್ರನ್ನ ಮೀಟ್ ಆಗೋಕ್ಕೆ ಹೋಯ್ತಾ ಇದ್ದೀನಿ. ಮಾರ್ಕೆಟ್ನಲ್ಲಿ ನೆಕ್ಸಾನ್ನ ಹೊಸ ಫೇಸ್ ಲಿಫ್ಟ್ ಕಾರ್ಗಳನ್ನ ನೋಡಿದಾಗೆಲ್ಲ ಒಂದು ಬೇಜಾರಾಗುತ್ತೆ. ಆ ಬೇಜಾರನ್ನ, ಆ ನೋವನ್ನ ಮಾತಿನಲ್ಲಿ ತೋಡ್ಕೊಳ್ಳೋದಕ್ಕಾಗೋದಿಲ್ಲ, ಅಷ್ಟು ಡೀಪಾಗಿ ಹರ್ಟ್ ಆಗುತ್ತೆ. ಇನ್ನು ಒಂದು ವರ್ಷ ಕಾದಿದ್ರೆ ಚೆನ್ನಾಗಿರೋದಲ್ಲ ಅಂತ ಅನಿಸುತ್ತೆ. But but at the same time ಯೋಚನೆ ಮಾಡಿಕೊಂಡ್ರೆ ನೆಕ್ಸ್ಟ್ ಇಯರ್ ಇನ್ನೂ ಚೆನ್ನಾಗಿರೋದು ಬರ್ಬೋದು, ಬೇರೆ ಆಪ್ಷನ್ಸು. ಆ್ಯಂಡ್ ಈ ಒಂದು ವರ್ಷದಲ್ಲಿ ನಾವು ನಾನು ಏನು ನೆಕ್ಸಾನ್ ತೊಗೊಂಡು ಅದನ್ನು ಯೂಸ್ ಮಾಡ್ಕೊಂಡಿದ್ದೀನಿ, ಮೇ ಬಿ ತುಂಬ ಅವಶ್ಯಕತೆ ಇತ್ತು ನನಗೆ. ಈ ಥರ ಅಂದ್ಕೊಂಡು ಒಂದು ಸ್ವಲ್ಪ ಮನ್ಸಿಗೆ ನಮಗೆ ನಾವೇ ಸಮಾಧಾನ ಮಾಡ್ಕೊಬೇಕು ಅಷ್ಟೇ. ಬಟ್ ಆದರೂ ಸಖತ್ತಾಗಿ ಬಿಟ್ಟವ್ರು ಗುರು ಹೊಸ ನೆಕ್ಸಾನು, ನನಗಂತೂ ಸಿಕ್ಕಾಬಟ್ಟೆ ಇಷ್ಟ ಆಗೋಯ್ತು. ಆ್ಯಸ್ ಯೂಶುವಲ್ಲು ಟ್ರಾಫಿಕ್ ನಮ್ಮನ್ನು ಬಿಡಲ್ಲ, ನಾವು ಟ್ರಾಫಿಕ್ನ ಬಿಡಲ್ಲ. ಇವತ್ತೊಂದು ಸ್ವಲ್ಪ ಚೇಂಜ್ ಇರಲಿ ಅಂತ ಪುನೀತ್ ರಾಜ್ಕುಮಾರ್ ರೋಡ್ ತೊಗೊಳ್ಳಿಲ್ಲ ನಾನು, ಇಲ್ಲಿ ಕೆಂಗೇರಿ ಮೇಲೆ ಉತ್ರಳ್ಳಿ ಮೇಲೆ ಹೋಗೋಣ ಅಂತ ಅಂದ್ಕೊಂಡೆ. ಇಬ್ಬರದ್ದು ಏನೋ ಒಂದು ಡೀಪ್ ಡಿಸ್ಕಷನ್ ನಡೀತು. ಆ್ಯಕ್ಚುಲಿ ಈ ಕ್ಲಿಪ್ನ ನಮ್ಮ ವಿಕಾಸ್ ಅಣ್ಣ ನೋಡಬೇಕು ಗುರು. ಶಿಟ್, ನಾನು ದಾರಿನೇ ಮರ್ತ್ಬಿಟ್ಟಿದ್ದೀನಿ ಅವ್ರ ಮನೆಗೆ. ಕೊನೆಗೆ ಗೊತ್ತಾಗ್ದರೆ ಮ್ಯಾಪ್ಸ್ ಹಾಕೋತಾ ಇದ್ದೀನಿ. ಈ ರೂಟಲ್ಲಿ ಓಡಾಡಿರೋ ಸ್ವಲ್ಪ ಕಡಿಮೆನೇ ನಾನು, ಸೊ ಅದಕ್ಕೋಸ್ಕರ ಎಲ್ಲೋ ಯಾವುದೋ ರೋಡ್ನ ಮಿಸ್ ಮಾಡ್ಕೊಂಬಿಟ್ಟಿದ್ದೀನಿ. ಮಿಸ್ ಮಾಡ್ಕೊಂಡು ಹೋಯ್ತಾನೇ ಇದ್ದೀನಿ. ಈ ವ್ಲಾಗ್ನ ನೋಡಿದ್ಮೇಲೆ ವಿಕಾಸ್ ಅಣ್ಣ ಒಂದೇ ಮಾತು ಹೇಳೋದು, ಅದಕ್ಕೆಪ್ಪ ಹೇಳೋದು ಆಗಾಗ ಮನೆಗೆ ಬರ್ತಾ ಇರಬೇಕು ಅಂತ, ಮನೆಯವ್ರ ದಾರಿನೇ ಮರ್ತೋಗೋ ಲೆವೆಲ್ಗೆ ಕಾಣೆ ಆಗ್ಬಿಟ್ಟಿರ್ತೀಯಾ ಅಂತ ಏನಾದರೂ ಒಂದು ಹೊಡಿತಾರೆ. ಇದು ಯಾವುದೋ ಬೆಟ್ಟನ ಹಿಂಗೆ ಇಳದೆ ಹಿಂಗೆ ಹಚ್ತಾ ಇದ್ದೀನಿ. ಇದಂತೂ ದೇವರಾಣೆ ಬೆಟ್ಟನೇ, ಬೆಂಗಳೂರಲ್ಲಿ ಇಲ್ಲ, ನಾನು ಬೆಂಗಳೂರು ಬಿಟ್ಟೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದೀನಿ.
ಸೊ ಗೈಸ್, ಇವತ್ತೇ ಫಸ್ಟ್ ಟೈಮು ನಾನು ಇಷ್ಟು ದಿನದಲ್ಲಿ ಇಲ್ಲಿ ಬಂದಿರೋದಕ್ಕೆ ಒಳ್ಳೆ ವಾಸನೆ ಬರ್ತಿರೋದು ಇಲ್ಲಿ. ಅಂದರೆ ಕೆಟ್ಟ ವಾಸನೆ ಬರ್ತಿತ್ತು ಅಂತಲ್ಲ ಪ್ರತಿ ಸರಿ, ಬಟ್ ಈ ಸರಿ ಏನೋ ಅಡುಗೆ ಮಾಡ್ತಿರೋ, ಪಲಾವ್ ಗಿಲಾವ್ ಮಾಡ್ತಿರೋ ಥರ ವಾಸನೆ ಬರ್ತಾಯಿದೆ. ಇವತ್ತೇನು ಎಲ್ಲ ಮೂವತ್ತು ಇಪ್ಪತ್ತು ಫ್ಲೋರಲ್ಲೇ ಅವೆ, ಯಾವ ಕೆಳಗಡೆ ಇಲ್ವೇ ಇಲ್ಲ. ಇಷ್ಟೊತ್ತಿಗೆ ಆಗಲಿ ಪಟ್ ಅಂತ ಬಂದ್ಬಿಡೋದು. ಐದನೇ ಫ್ಲೋರಲ್ಲಿ ಸಿಕ್ಕಾಕೊಂಬಿಟ್ಟೈತೆ. ಅದು ಏನು ಮಾಡ್ತಾವ್ರೋ ಐದನೇ ಫ್ಲೋರಲ್ಲಿ. ಇದಕ್ಕಿಂತ ಮುಂಚೆ ಇದೇ ಬರುತ್ತೆ ಅನಿಸುತ್ತೆ. ಗಾರ್ಡನೇ ಇನ್ನೂ ಬಂದಿಲ್ಲ, ಅವ್ರಿಗಿಂತ ಮುಂಚೆ ನಾನೇ ಬಂದ್ಬಿಟ್ಟಿದ್ದೀನಿ ಅವ್ರ ಮನೆಗೆ. ಸೊ ಇವಾಗ ನೆಕ್ಸ್ಟ್ ಅವ್ರು ಬಂದಾಗ ಅವ್ರ ಮನೆಗೆ ಅವ್ರನ್ನೇ ಇನ್ವೈಟ್ ಮಾಡ್ತೀನಿ ನಾನು. ಬಟ್ ಟ್ರ್ಯಾಜಿಡಿ ಏನಂದರೆ ಒಳಗಡೆ ಹೋಗೋಕ್ಕಾಗಲ್ಲ ಅಷ್ಟೇ. ನಾನು ಹೊರಗಡೆ ಕುತ್ಕೊಂಡಿದ್ದೀನಿ. ಇಲ್ಲಿ ಯಾವುದೋ ಒಂದು ಸೈಕಲ್ ನಿಲ್ತಿತ್ತು, ಕುತ್ಕೊಂಡಿದ್ದೀನಿ. ಏನೋ ಒಂಚೂರು ಕೆಲಸ ಬಂದ್ಬಿಟ್ಟಿದೆಯಂತೆ, ಸೊ ಅದಕ್ಕೋಸ್ಕರ ಅವ್ರು ಅದನ್ನು ಮುಗಿಸ್ಕೋತಾ ಇದ್ದಾರೆ. ಇನ್ನೇನು ಅಲ್ಲಿ ಕುತ್ಕೊಂಡು ಏನು ಮಾಡಲಿ, ನನಗೂ ಬ್ಯಾಕ್ ನೋವು ಬಂದ್ಬಿಡ್ತು. ಕುತ್ಕೊಂಡು ಬ್ಯಾಕ್ ಅಂದರೆ ಕೆಳಗಡೆ ನೋವು ಬಂದ್ಬಿಡ್ತು ಕುತ್ಕೊಂಡು ಕುತ್ಕೊಂಡು. ಓಕೆ ಸರಿ, ಒಂದು ಸೈಟ್ ಸೀಯಿಂಗ್ ಮಾಡ್ಕೊಂಬರೋಣ ಅಂದ್ಬಿಟ್ಟು ಬಂದೆ. ಒಂದು ರೌಂಡ್ಸ್ ಹಾಕ್ಕೊಂಡು ಸುತ್ತಾಡ್ಕೊಂಡು ಅಷ್ಟ್ರಲ್ಲಿ ಮೋಸ್ಟ್ಲಿ ಅವ್ರು ಬರ್ತಾರೆ. ಬಂದ ತಕ್ಷಣ ಹೊರಡೋದು, ಹೊರಗಡೆ ಹೋಗೋ ಪ್ಲ್ಯಾನ್ ಇದೆ ನಮ್ದು ಇವತ್ತು. Is finally ಅದೇನದು ಹಿಂಗೆ
ವಯಸ್ಸು ಅಂತದ್ ಏನ್ ಮಾಡಕ್ ಎಲ್ಲಾದ್ರೂ ನೀರ್ ತೆಗಿ ವಯಸ್ಸು.
ಏನು ಗೊತ್ಬಿಟ್ಟು ಏನು ತೆಗಿತಾರೋ ಗೊತ್ತಿಲ್ಲ. ಸದ್ಯಕ್ಕೆ ಊಟ ಮಾಡೋಣ ಅಂತ ಬಂದಿದ್ದೀವಿ. ಪಟ್ ಅಂತ ಇವತ್ತು ಸಿಕ್ಕಿದ್ದೇನೆ. ಫಸ್ಟ್ ಊಟಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಅದಾದ್ಮೇಲೆ ನಮ್ಮ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಹೋಗ್ತಿದ್ದೀವಿ. ಸೊ ಆರ್ಡರ್ಸ್ ಎಲ್ಲ ಮಾಡಿದ್ದೀವಿ. ನಾವು ಬಂದಿರೋದು ಕರುನಾಡು ನಾಟಿ ಪಲಾವ್, ನಮ್ಮ ವಿಕ್ರಮ್ ಬ್ರೋ ಅವ್ರ ಹೋಟ್ಲು. ಸೊ ಸುಮಾರು ದಿನಗಳೇ ಆಗೋಗಿತ್ತು, ಇದೇ ಆನ್ the way ನಮ್ಗೆ ಇದ್ದಿದ್ದು. ಸೊ ಅದಕ್ಕೋಸ್ಕರ ಪಟ್ ಅಂತ ಇಲ್ಲೊಂದು ಸ್ಟಾಪ್ ಹಾಕಿದ್ದೀವಿ. ಗೈಸ್, ಫಸ್ಟ್ ಐಟಮ್ ಬಂತು. ಬಂದ ತಕ್ಷಣ ಪಟ್ ಅಂತ ಬ್ಯಾಟಿಂಗ್ ಮಾಡ್ತಾ ಇದೀವಿ ಎಲ್ಲರೂ. ಹ್ಮ್ ನೋಡ್ರಪ್ಪ, ಇದೆ ಸಾಲ್ಟ್ ಅಂಡ್ ಪೆಪ್ಪರ್ ಅಂತೆ, ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ.
Chicken salt and pepper.
ಹ್ಮ್ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಇವಾಗ ಹೊಸೂರ್ ಕಡೆಗೆ ಹೋಗ್ತಾ ಇದೀವಿ. ಯಾರ ಬಾಯಲ್ಲಿ ಏನ್ ಬರ್ತಾ ಇದೆ ಬ್ರೋ?
ಹಾ ಬ್ರೋ, ಹೊಡೀರಿ ಬ್ರೋ ಫಸ್ಟ್, ಅಲ್ಲೋಗಿ ಸೇರೋಣ. ಹಾ, ಸುಮ್ಮನೆ
ಗೈಸ್ ನೋಡಿ ಗೈಸ್, ಜಗಳ ನಡೀತೈತೆ, ದೊಡ್ಡ ಕಿರಿಕು, ದೊಡ್ಡ ಕಿರಿಕ್ ನಡೀತೈತೆ.
ಯಾವಾಗ ನೋಡಿದ್ರೆ ಬರೀ ಇದೇ ಆಗೋಯ್ತು ನಿಮ್ದು. ಹ್ಮ್ ಗಾಂಧಿ ಗಲಾಟೆಗಳು ಇವಾಗ ರಕ್ತ ಸುರಿಯೋದೆ ಇವಾಗ.
ಓ ಯಾಕೆ ಮೆತ್ತಿಗೆ ಫಾಸ್ಟ್ ಅಂಡ್ ಫ್ಯೂರಿಯಸ್ ಯಾಕೆ?
ವಿಂಡೀಸ್ ಎಲ್ಲ ಅವನ.
ಸೊ ಗೈಸ್, ಇವಾಗ ನಾವು ಹೊಸೂರ್ಗೆ ಹೋಗ್ತಾ ಇದೀವಿ. ನಮ್ಮ ಹ್ಯಾಮ್ಸ್ಟರ್ ಗಾರ್ಡನ್ ಒಂಚೂರು ಕೆಲಸ ಇದೆಯಂತೆ. ಸೊ ತುಂಬಾ ದಿನ ಆಗಿತ್ತಲ್ಲ ನಾವೆಲ್ಲ ಮೀಟ್ ಆಗಿ, ಆಲ್ಮೋಸ್ಟ್ ಎರಡ್ ತಿಂಗಳ ಹತ್ರ ಹತ್ರ ಆಯ್ತಲ್ಲ ಗಾರ್ಡನ್. ಗಾರ್ಡನ್ ಮೆತ್ತ ಗಾರ್ಡನ್, ನಾವಿನ್ನು ಜೀವನದಲ್ಲಿ ಏನು ನೋಡಿಲ್ಲ.
ಎಲ್ಲಿ ಅವರು ಟೂರ್ನಮೆಂಟ್ ಲಾಸ್ಟ್ ಅಲ್ವಾ?
ಸೊ ಇವಾಗ ಇದು ನನ್ನ ಟಾಪಿಕ್ ಮರ್ತೋಯ್ತಾ ಇದೆ ಬ್ರೋ. ಮೆತ್ತಗ್ ಬ್ರೋ, ಏನ್ ಬ್ರೋ ಹಿಂಗೆ ತಿರುಗ್ತಾ ಇದೀರಾ?
ಟೈಮ್ ಇಲ್ಲ ಮಗ.
ಏನ್ ವಿಂಡೀಸ್ ಎಲ್ಲ ಆಗ್ಬಿಟ್ಟಿದೀರಾ? ನಾನು ಏನ್ ಹೇಳ್ಬೇಕು ಅಂತ ಅನ್ಕೋತಾ ಇದ್ದೀನಿ ಅನ್ನೋದೇ ಮರ್ತೋಗ್ತಾ ಇದೀನಿ ಗುರು. ಇವರಿಬ್ರು ಹಂಗೆ ಒಬ್ರಾದ್ಮೇಲೆ ಒಬ್ರು. ಹಾ, ಹೊಸೂರ್ಗೆ ಸ್ವಲ್ಪ ಕೆಲಸ ಇದೆ, ಸೊ ಅದಕ್ಕೋಸ್ಕರ ಹೋಗ್ಬಿಟ್ಟು ಬರೋಣ ಒಂದು ರೌಂಡ್ ಅಂತ ಅನ್ಕೊಂಡಿದ್ದು. ಆಕ್ಚುಲಿ ನಾನು ಇಲ್ಲದೇ ಇದ್ರು ಕೆಲಸ ನಡೆಯೋದು, ಬಟ್ ತುಂಬಾ ದಿನ ಆಯ್ತಲ್ಲ ಮೀಟ್ ಆಗಿ, ಆಲ್ಮೋಸ್ಟ್ ಎರಡು ತಿಂಗಳ ಹತ್ರ ಹತ್ರ ಆಗ್ತಾ ಇದೆ.
ಹ್ಮ್ ಟೂರ್ನಮೆಂಟ್ ದಿನನೇ ಲಾಸ್ಟ್ ಅಲ್ವಾ?
ಸೊ ಹಾಗಾಗಿ ಹಾ ಅದೇ ಅದೇ ಆಮೇಲೆ ಸಿಕ್ಕಿದ್ವಿ ಅಲ್ವಾ ಗಾರ್ಡನ್ ಟೂರ್ನಮೆಂಟ್ ಅಲ್ಲಿ?
ಆಮೇಲೆ ನೀನ್ ಬಿಸಿ ಆಗ್ಬಿಟ್ಟಲ್ಲ ಗಗ್ಗು. ಇಲ್ಲ ಇಲ್ಲ ಇಲ್ಲ, ಡ- ಗಗ್ಗು ಬಿಸಿ ಆಗ್ಬಿಟ್ಟಿದ.
ಇವರು ನಾನು ಬಂದಾಗಿಂದ ಇವಾಗ ನೆಕ್ಸ್ಟ್ ಏನ್
ಗಗ್ಗು ಫುಲ್ ಬಿಸಿ ಆಗ್ಬಿಟ್ಟು.
ಹಾ
ಏ ಏ
ಬರ್ತಾರೆ ಬರುತ್ತೆ ಅಂತ ಗೊತ್ತು.
ಹಾ ಫುಲ್ ಇವಾಗೆಲ್ಲ ಫುಲ್ ಕಲರ್ಸ್ ಅಲ್ಲೇ ಇರೋದಪ್ಪ, ಕಲರ್ಸ್ ಜೊತೆನೆ.
colours only with butterflies.
ಹಾ ಹಾ
ಹಾ, ಸೊ ಹಾಗಾಗಿ ಇವತ್ತು ಮೀಟ್ ಆಗೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದೀವಿ
Is in is in a bad bird paradise.
ಹಾ ಅವ್ರ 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 ಬರ್ಡ್ಸ್ ಜೊತೆ,
ಗೈಸ್. ಇಗ್ನೋರ್ ಮಾಡಿ ಗೈಸ್, ಅವ್ರು ಏನ್ ಮಾತಾಡಿದ್ರು. ಅವ್ರು ಬೇಕಂತಾನೆ ಮಾತಾಡ್ತಾರೆ, ಏನಾದ್ರು ಹೇಳ್ಬೇಕಂತಾನೆ ಮಾತಾಡ್ತಾರೆ. ನಾವು ನಮ್ಮ ವಾಯ್ಸ್ ಡಾಮಿನೇಟ್ ಮಾಡ್ಬೇಕು ಅವ್ರ ಮೇಲಕ್ಕೆ, ಅದಕ್ಕೋಸ್ಕರ ನಾವು ಹೋಗ್ತಾ ಇದೀವಿ ಅಷ್ಟೇ.
ಅವ್ರು ಬರ್ಡ್ಸ್ ಜೊತೆ ಆಟ ಆಡ್ತಾ ಇದಾರೆ, ನಾವು ಬ್ಯಾಟ್ಗಳ
ಪ್ರೂಫ್ ಏನ್ ಗೊತ್ತಾ, ವಿನ್ ಡೀಸೆಲ್ ಆಗ್ಬಿಟ್ಟವ್ರೆ ಅಂತ. ನೋಡ್ರಿ ಇಲ್ಲಿ ಟಿಶ್ಯೂ ಬಾಕ್ಸ್ ಅಲ್ಲಿತ್ತು, ಆರಿ ಆರಿ ಬೀಳ್ತಾ ಇದೆ ನೋಡ್ರಿ ಇಲ್ಲಿ. ನೋಡಿ ಅಲ್ಲಿ ವಿನ್ ಡೀಸೆಲ್, ವಿನ್ ಡೀಸೆಲ್.
ಇದೆ ಇದೆ ಖಂಡಿತ ಈ ಕಾರಲ್ಲಿ ಒಂದು ಸಮಸ್ಯೆ ಇದೆ.
ಜಮಲೆ ಜಮಲು ಜಮಲು ಕುಡು. ನೆಕ್ಸ್ಟ್ ನಮ್ಮ ಅಭಿಬ್ರು ಮದ್ವೆ ಆಗ್ತಾರೆ. ಸೊ ಆ ಮದ್ವೆಗೆ ನಾವೆಲ್ಲರೂ ಡ್ಯಾನ್ಸ್ ಆಡ್ಬೇಕು ಅಂತ ಸಾಂಗ್ ನ ರಿಹರ್ಸಲ್ ಮಾಡ್ಕೋತಾ ಇದೀವಿ. ಏ ಬರ್ರಿ, ನೀವು ನಮ್ ಕಡೆನೇ ಇದೀರಾ.
ಅದ್ ನಮ್ದೆಲ್ಲ ಎಣ್ಣೆ ಗಾಡಿ ಅದೇ, ಅದು ಎಣ್ಣೆ ಡಿಪೋ ಡಿಪೋನೇ.
ಹಂಗೆ ಅದು ಟ್ರಕ್ ಟ್ರಕ್ ಡಿಪಾಡಿ. ಸೊ ಅದಕ್ಕೆ ನಾವೆಲ್ಲ ನೆಕ್ಸ್ಟ್ ಮದ್ವೆ ಆದಾಗ ಯಾವ ತರ ಡ್ಯಾನ್ಸ್ ಮಾಡ್ಬೇಕು, ಯಾವ ಸಾಂಗ್ ಡ್ಯಾನ್ಸ್ ಮಾಡ್ಬೇಕು, ಹೆಂಗ್ ಡ್ಯಾನ್ಸ್ ಮಾಡ್ಬೇಕು ಅಂತ ತಲೆಯಲ್ಲಿ ಹಂಗೆ ಓಡಿಸ್ತಾ ಇದೀವಿ.
ಮಾಲ್ ಪಿಯಂಗೆ ಮಾಲ್
ಈ ಜೀವ ಸೋಲುತ್ತಿದೆ.
ಜೀವ ಸೋಲುತ್ತಿದೆ.
ಅಯ್ಯೋ ಗೈಸ್, ಇವಾಗ ತಾನೇ ಅಲ್ಲಿ ಪಕ್ಕದಲ್ಲಿ ಕೆರೆ ಇತ್ತು, ಆ ಕೆರೆ ತೋರ್ಸೋಣ ಅಂತ ವಿಡಿಯೋ ಆನ್ ಮಾಡಿದೆ, ಪಟ್ ಅಂತ ಕೆರೆ ಹೋಗೇ ಬಿಡ್ತು. ಫುಲ್ ಮೋಡ ಕವಿದ ವಾತಾವರಣ ಎಲ್ಲಾ ಕಡೆ. ಮಳೆ ಒಂದು ಬರ್ತಾ ಇಲ್ಲ, ಲೈಟ್ ಆಗಿ ಡ್ರಿಸಲ್ ಆಗ್ತಾ ಇದೆ. ಈ ಮೋಡ ವೆದರ್ಗೆನೆ ನಂಗೆ ನಿದ್ದೆ ಇಳಿಯಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಅಲ್ಲ ಪ್ರಾಬ್
ಅದ್ಭುತ ಸಾಂಗ್ಸ್ಗಳು ಪ್ಲೇ ಆಗ್ತಾವೆ, ಇನ್ನೇನ್ ಬೇಕು ಹೇಳ್ರಿ. ಹಂಗೆ ಪಾಚ್ಕೊಂಡ್ಬಿಡ್ತೀನಿ ಒಂದ್ಸರಿ.
ಅಲ್ಲ ಮಜಾ ಏನಂದ್ರೆ ಮಜಾ ಏನಂದ್ರೆ ಈ ತರ ಕ್ಲೈಮೇಟ್ ಬೆಂಗಳೂರಲ್ಲಿ ಇರ್ಬೇಕು, ಆ ಆ ಬೆಂಗಳೂರಲ್ಲಿ ಕ್ಲೈಮೇಟ್ ತಮಿಳ್ನಾಡಲ್ಲಿ ಇರ್ಬೇಕು.
ಏನ್ರ ಹಾ ಮಜಾ ಇಲ್ಲ. ಹಾ
ಉಲ್ಟಾ ಆಗ್ಬಿಟ್ಟಿದೆ ಇವತ್ತು.
ಓ ಹಾ ಅಲ್ವಾ, ಕರೆಕ್ಟು. ಬೆಂಗಳೂರು ದಾಟಿ ಇವಾಗ ಆಕ್ಚುಲಿ ತಮಿಳ್ನಾಡಲ್ಲಿ ಇದೀವಿ ನಾವು, ಬಾರ್ಡರ್ ಕ್ರಾಸ್ ಮಾಡಾಗಿದೆ ನಾವು, ಅದಕ್ಕೆ ಈ ತರ ಕ್ಲೈಮೇಟ್ ಆಗ್ತಿರೋದು ಇವಾಗ ಗೊತ್ತಾಯ್ತೈತೆ. ಓಕೆ ಸೊ ಗೈಸ್, ಫೈನಲಿ ಬಂದಿದೀವಿ ನಾವು ಕೆಲಸ ಇದ್ದಿದ್ದ ಜಾಗಕ್ಕೆ. ಸೊ ಕೆಲಸ ನಡೀತಾ ಇದೆ, ಅದೊಂದು ಸ್ವಲ್ಪ ಏರುಪೇರಲ್ಲಿ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ವಿಕಾಸಣ್ಣ ಮತ್ತೆ ಅಭಿಬ್ರೋ ಇಬ್ರು ಮಾತಾಡ್ತಾ ಇದ್ದಾರೆ. ಸೊ ನಾನ್ ಮಧ್ಯದಲ್ಲಿ ಇನ್ನೇನು ಅಂತ ಅಂದ್ಬಿಟ್ಟು ಹೊರಗಡೆ ಬಂದೆ, ಬಂದ್ಬಿಟ್ಟು ಇಲ್ಲೇ ನಿಂತ್ಕೊಂಡಿದ್ದೀನಿ. ಸೊ ಹೋಗ್ಬೇಕು ಇವಾಗ ಮತ್ತೆ ಅವ್ರ ಹತ್ರಕ್ಕೇನೆ. ಏನ್ಬ್ರಾ
ವಿಡಿಯೋ ನೋಡ್ತಾ ಇರ್ತೀನಿ ಬ್ರೋ.
ಬಾ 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 ಬಾ, ತಮಿಳ್ನಾಡಲ್ಲಿ ಕನ್ನಡದವರು ಸಿಕ್ಬಿಟ್ಟು ಮಾತಾಡ್ತಾರೆ, ಮಜಾ. ಸೋ ಸ್ವೀಟ್ ಗುರು. ನಾನು ಅಲ್ಲಿ ನಿಂತ್ಕೊಂಡಿದ್ದು ನೋಡ್ಬಿಟ್ಟು ಪಾಪ ನಿಲ್ಲಿಸ್ಬಿಟ್ಟು ಬಂದ್ಬಿಟ್ಟು ಮಾತಾಡಿದ್ರು. ಸೂಪರ್ ಅಲ್ಲ. I think first time ಅನ್ಸುತ್ತೆ ಬೇರೆ ಸ್ಟೇಟ್, ಬೇರೆ ಸ್ಟೇಟ್ ಅಲ್ಲ, ಎಸ್ಪೆಷಲಿ ತಮಿಳ್ನಾಡಲ್ಲಿ. ಬೇರೆ ಬೇರೆ ಕಡೆ ಎಲ್ಲ ನನ್ನ ಗುರ್ತಿಡಿದ್ದಾರೆ, ಬಟ್ ತಮಿಳ್ನಾಡಲ್ಲಿ ಫಸ್ಟ್ ಟೈಮ್ ಒಬ್ರು ಗುರ್ತಿಡ್ದು ಮಾತಾಡ್ಸಿರೋದು. ಗೈಸ್, ನಾವ್ ಯಾವ ಕೆಲ್ಸಕ್ಕೋಸ್ಕರ ಬಂದಿದ್ವಿ, ಯಾಕೋ ಆ ಕೆಲಸ ಹೊಗೆ ಹಾಕ್ಸ್ಕೊಳ್ಳೋ ಲೆವೆಲ್ಗಿದೆ, ಕೆಲಸ ಆಗ್ಲಿಲ್ಲ. ಬಟ್ ಆದ್ರೂ ಸ್ಕೀಮ್ ಆಗ್ತಾವ್ರೆ, ಏನ್ ಮಾಡೋದು ಏನ್ ಕತೆ, ಆಲ್ಟರ್ನೇಟ್ ಏನ್ ಮಾಡೋದು ಅಂತ. ಸೊ ಗೈಸ್, ಇವಾಗ ಕೆಲಸ ಎಲ್ಲ ಒಂದು ಲೆವೆಲ್ಗೆ ಮುಗೀತು. ಸೊ ಮುಗಿಸ್ಕೊಂಡು ಪಟ್ ಅಂತ ಹೇಳ್ಬಿಟ್ಟು ಬೆಂಗಳೂರು ಕಡೆಗೆ ಹೊರಟಿದೀವಿ, ನಮ್ಮೂರ್ ಕಡೆಗೆ. ಸೊ ಇಲ್ಲೇ ಜಾಮಲ್ಲೆಲ್ಲ ಸಿಕ್ಕಾಕೊಂಡಿದೀವಿ. ನಾ ಎಲ್ಲೋದ್ರು ನಮ್ಮನ್ ಜಾಮ್ ಬಿಡಲ್ಲ, ಜಾಮ್ನ ನಾವ್ ಬಿಡಲ್ಲ, ಆ ತರ ಆಗ್ಬಿಟ್ಟಿದೆ. ಇದು ಇದು ಕರ್ನಾಟಕ, ಎಲ್ಲ kannada ಬೋರ್ಡ್ ಇದೆ ನೋಡಿ ಗೈಸ್, kannada ಬೋರ್ಡು ಅರ್ಧ ತಮಿಳ್ನಾಡಿಗೆ ಹೋಗಿದೆ, ಅರ್ಧ ಕರ್ನಾಟಕಕ್ಕೆ ಬಂದಿದೆ ಆ ಫ್ಯಾಕ್ಟ್ರಿ.
ಲಿಟ್ರಲಿ ಹಂಗೆ ಇದ್ದಿದ್ದು. ಬರ್ಬೇಕಾದ್ರೆ ಒಳ್ಳೆ ಫೀಲ್ ಅಲ್ಲಿರೋ ಸಾಂಗು, ರೊಮ್ಯಾಂಟಿಕ್ ಸಾಂಗ್ಸು, ಹಳೇ ಹಾಡುಗಳೆಲ್ಲ ಹಾಕೊಂಡ್ ಬಂದ್ವಿ. ಇವಾಗ ಹೆಂಗ್ ಆಗ್ಬಿಟ್ಟಿದೀವಿ ಅಂದ್ರೆ ಅದೇನೋ ಗೊತ್ತಿಲ್ಲ. ಜಿಂಗಲಕ್ಕಿ ಜಿಂಗಲಕ್ಕಿ ಬಾ, ಜೈಲೂಟ ಗ್ಯಾರಂಟಿ ಸ್ಕೆಚ್ ಹಾಕಲೇನೆ. ಗೈಸ್, ಫೈನಲಿ ಮನೆಗೆ ಬಂದು ರೀಚ್ ಆಗಿದ್ದೀವಿ. ಸೊ ಹಂಗೆ ದಬಾಕೊಂಡಿದ್ದೀವಿ, ಇನ್ನೇನು ಮಾಡೋದು, ಹೊರಡೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ರೆಸ್ಟ್. ಸೊ ಗೈಸ್, ಈಗ ಸದ್ಯಕ್ಕೆ ನಾವು ನಮ್ಮ ಮನೆ ಕಡೆಗೆ ಹೊರಡ್ತಾ ಇದ್ದೀವಿ. ಎಲ್ಲರೂ ಡಿಸ್ಪರ್ಸ್ ಆಗ್ತಾವ್ರೆ ಅವ್ರವ್ರ ಕೆಲಸದ ಕಡೆಗೆ, ನಾವು ಹೊರಡೋಣ. ಪ್ಲ್ಯಾನಲ್ಲಿ ಚೇಂಜಸ್ಸು, ಮನೆಗೆ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಅವ್ರದ್ದು ಇದ್ದಿದ್ದು ಪ್ಲ್ಯಾನ್ ಎಲ್ಲ ಕ್ಯಾನ್ಸಲ್ ಆಯಿತು. ಸರಿ ಉಳ್ಕೊಂಬಿಡೋಣ, ನಾವು ಉಳ್ಕೊತಾ ಇದ್ದೀವಿ, ಜೊತೆಯಲ್ಲಿ ಮಾತುಕತೆ ನಡೆಸೋಣ, ಕಷ್ಟ ಸುಖ ಅಂತ ಹೇಳ್ಬಿಟ್ಟು ಹ್ಯಾಮ್ಸ್ಟರ್ ಗಾರ್ಡನ್ಗೆ ಬಂದಿದ್ದೀನಿ ಸುಮಾರು ದಿನಗಳಾದಮೇಲೆ. ಫುಲ್ಲು ಹೊಸ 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 ನರ್ಪಿಳ್ಳೆಗಳೆಲ್ಲ ಬಂದ್ಬಿಟ್ಟಿದ್ದಾವೆ. ಹುಯ್, ಮರಿ ಇಲ್ವಾ ಗಾರ್ಡನ್ ಯಾವುದು? ಮರಿಗಳೇ ನೋಡಕ್ ಚಂದ ಗುರು. ಬ್ರೋ ಇಲ್ಲ, ಓ ನಾನು ಮರಿ ಅಂತ ಕೇಳಿದ್ದು ನೀವೇನ್ ತೋರಿಸ್ತಾ ಇದ್ರ ಗಾರ್ಡನ್ ಅಂತ ಹೇಳಕ್ ಬಂದೆ, ಆಮೇಲೆ ಒಳಗಿರೋದು ಗೊತ್ತಾಯ್ತು. ಗೈಸ್ ನೋಡಿ ಗೈಸ್, ಎಳೆ ಮರಿಗಳು ಎಷ್ಟಿದೆ ಗಾರ್ಡನ್?
ಲೆಕ್ಕ ಹಾಕಲ್ಲ.
ಹಾಕ್ಬಾರ್ದಾ? Okay okay.
ಒಂದು ಟೆನ್ ಟ್ವೆಲ್ ಡೇಸ್
ಓ ಹೊಸ ಮರಿಗಳು ಇವಾಗ ಎಷ್ಟು ಎರಡು ದಿನ ಆಯ್ತಾ?
Three days ಇವತ್ತು.
three days. ಅದು ನೋಡಿದ್ರೆ ಗೊತ್ತಾಗುತ್ತೆ, ಅಷ್ಟು ಪಿಂಕ್ ಪಿಂಕ್ ಆಗಿದೆ. ಅದರ ತುಸು ಪ್ರೀತಿಗೆ. ಗೈಸ್ ಒಂಚೂರು ಕೆಲಸ ಆಯಿತು ಹ್ಯಾಮ್ಸ್ಟರ್ ಗಾರ್ಡನಲ್ಲಿ. ಸೊ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಇವಾಗ ಹೊರಗಡೆ ಹೋಗೋಣ ಅನ್ಕೋತಾ ಇದೀವಿ. ಏನಾಯ್ತು ಗೊತ್ತಾ, ಇವಾಗ ಸಡನ್ ಆಗಿ ಅಲ್ಲಿರೋ ಅವ್ರ ಮೈಸು ಮೂವ್ ಆಯ್ತು.
ಮೈಸಾ?
ಮೈಸ ಏನೋ ಇದೆಯಲ್ಲ ಅದರಲ್ಲಿ, ಆ ಕೇಜಲ್ಲಿ ಬ್ರೋ ಏನೋ ಒಂದು ಅದು ಹಿಂಗೆ ಮೂವ್ ಆಯ್ತು, ಅದು ಕೆಳಗಡೆ ಮೂವ್ ಆಯ್ತಲ್ಲ, ಯಾವ್ದೋ ಎಸ್ಕೇಪ್ ಆಗ್ಬಿಟ್ಟೈತೆ ಅನ್ಕೊಂಡೆ ನಾನು.
ಯಾವ್ದಲ್ಲಿ? ಡೆಗು ಡೆಗು. ಹಾಂ,
ಯೂಶಲ್ ಆಗಿ ಬೇರೆವೆಲ್ಲ ಮೇಲ್ಗಡೆ ಇರುತ್ತೆ.
ಅಲ್ಲ, ಎಸ್ಕೇಪ್ ಆಗ್ತವೆ, ಇಲ್ಲ ಅಂತಲ್ಲ.
ಸೊ ಹುಡುಕ್ಬೇಕ ಮೇಲೆ, ಎಲ್ಲಿದ್ದೀಯಾ, ನಾನು ಇಲ್ಲೇ ತೂತಲ್ಲಿ ಸೇರ್ಕೊಂಡಿದ್ದೀನಿ ಅಂತ ಹೇಳ್ತಿರುತ್ತದು.
ಹ್ಞೂ, ನಮಗೆ ಕೆಲಸ ಆಗೋಲ್ಲ ಎಸ್ಕೇಪ್ ಆಗ.
ಸೊ ಇವಾಗ ಹಂಗೆ ಒಂಚೂರು ಹೊರಗಡೆ ಹೋಗೋಣ ಅಂತ ಪ್ಲಾನ್ ಹಾಕೋತಾ ಇದೀವಿ. ಎಲ್ಲಿ ಏನು ಅಂತ ಹೇಳ್ಬಿಟ್ಟು ನೋಡೋಣ.
Quality time.
Quality time, but ಇವರು Retirement ತಗೊಂಡ್ಬಿಟ್ಟಿದ್ದಾರೆ ಕ್ವಾಲಿಟಿ ಟೈಮಿಂದ, ಯಾಕೋ ಗೊತ್ತಿಲ್ಲ.
It's time for quality time. ನಾವು water melon juice, fruit punch,
ನಿಮ್ ನಿಂಬೆಹಣ್ಣು ಜ್ಯೂಸ್
ಸೀರಿಯಸ್ ಆಗಿ
ಇದೇ ಇದೇ ಆಗೋಯ್ತು.
ಇಸ್ಬಿಟ್ಟು, ಹಾಂ, ಮೂರು ಟ ಮೂರು ಟೊಮೆಟೊ ಸ್ಲೈಸ್ ಕಟ್ ಮಾಡ್ಬಿಟ್ಟು ಉಪಕಾರ ಹಾಕಿ ಕೊಡ್ತಾನ, ನೆಕ್ಕೊಂಡ್ ಕೂತಿರ್ಲಿ.
ಕ್ವಾಲಿಟಿ ಟೈಮ್ ಜೊತೆ ಜ ಮಾಡೋರ ಜೊತೆ ಈಗ ಹೋದ್ರೆ ಇವಾಗ ಅದೇ ಗತಿ ನಮ್ಗೆ ಇವಾಗ.
ಏನೋ ಆಗ್ಬಿಟ್ಟೈತಿ ಇವ್ರಿಗೆ, ಇಷ್ಟು ಬೇಗ ರಿಟೈರ್ಮೆಂಟು ಈ ವಯಸ್ಸಿಗೆನೆ. ಇನ್ನೂ ಏನೇನು ನೋಡ್ಬೇಕಾಗಿತ್ತು ಅವರು, ಎಲ್ಲ ನೋಡಿದ್ದಾರೆ.
ಎಲ್ಲ ನೋಡಾಯ್ತು.
ನಮಗೆ ಗೊತ್ತು ಬಿಡಿ.
ಇನ್ನೇನಿಲ್ಲ,
ಸೆವೆನ್ ಸ್ಟಾರ್
ಸುಮ್ಮನೆ ಅಲ್ಲೆಲ್ಲ ಕೆದಕ್ಬೇಡ.
ಕೆದಕ್ ಬೇಡ, ರೊಚ್ಚಿಗೆದ್ರೆ ಕಷ್ಟ. ಸೊ ಇದು ಯಾವ್ದು ಗುರು ಚೇತಕ್ಕು? ಆಹಾ ಹಾ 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 ಹಾ, ನಂಬರ್ ಇಲ್ಲ ಏನಿಲ್ಲ. ಇಂಥ ಗಲ್ಲಿ ಗಲ್ಲಿಲಿ ಗಾಡಿ ನಿಲ್ಸೋ ಜಾಗಗಳನ್ನು ನಮ್ಮ ಹ್ಯಾಮ್ಸ್ಟರ್ ಗಾರ್ಡನೇ ಕಂಡಿಡ್ಕೊಳ್ಳೋದು. ಎಷ್ಟು ಶಬ್ದ. ಓ, ಇಲ್ಲಿ ಜಾಗ ಇಲ್ವಾ? ಇವನು ಯಾರು ಯಾರಿಗೂ ಕಾಣಬಾರ್ದು ಅಂತ ನಿಲ್ಸೋನೆ ಗುಹೆ ಒಳಗೆ.